ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘನ. ಇವತ್ತೇನಪ್ಪ ವಿಷಯ ಅಂದರೆ, ಸಾರಿ ತಪ್ಪು ತಿಳ್ಕೊಳ್ಳಿ, ಹುಷಾರಿಲ್ಲ, ಕೋಲ್ಡ್ ಆಗಿದೆ, ಹಾಗಾಗಿ ನನ್ನ ವಾಯ್ಸು ಮತ್ತು ನನ್ನ ಫೇಸು ಎರಡೂ ಡಲ್ ಆಗಿದೆ. ನಾನು ಇವತ್ತೇನು ವಿಷಯ ಅಂದರೆ ಏನು ತೋರ್ಸೋಕೆ ಬಂದಿದ್ದೀನಿ ಅಂದರೆ, ಗೊತ್ತಲ್ವ ಇದು ಎಲ್ಲರಿಗೂ, ಈ ಪ್ರಪಂಚದಲ್ಲಿ ಯಾರಾದ್ರೂ ಸ್ವಲ್ಪ ಯಾವಾಗಲಾದ್ರು ಎಲ್ಲ ಪರಿಸ್ಥಿತಿಲೂ ಅಲ್ಲ, ಸ್ವಲ್ಪ ಸಿಚುವೇಶನ್ಗಳಲ್ಲಿ ನಾವು ಉಲ್ಟಾ ಮಾತಾಡೋ ಮಾತಾಡ್ತಾರೆ. ಬಟ್ ಇದೊಂದು ಯಾವತ್ತೂ ನಾವು ಏನೇ ಮಾತಾಡಿದ್ರು ಉಲ್ಟಾ ಮಾತಾಡಲ್ಲ, ಸೇಮ್ ನಮ್ಮ ಥರನೇ ಮಾತಾಡುತ್ತೆ. ಬನ್ನಿ ನಿಮಗೆ ಇದು ಪರಿಚಯ ಮಾಡ್ಕೊಡ್ತೀನಿ. ಹಾಯ್ ಹಾಯ್ ಮೈಸೂರು,
ಹಾಯ್ ಹಾಯ್ ಮೈಸೂರು,
ಎಲ್ಲ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ತುಂಬ ಫಾಲೋ ಮಾಡಿದ್ದೀರಾ, ತುಂಬ ಮೆಸೇಜ್ ಮಾಡ್ತೀರಾ, ತುಂಬ ಇಷ್ಟಪಡ್ತೀರಾ, ಅವರೆಲ್ಲರಿಗೂ ತುಂಬ thanks.
ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ತುಂಬ ಫಾಲೋ ಮಾಡಿದ್ದೀರಾ, ತುಂಬ ಮೆಸೇಜ್ ಮಾಡ್ತೀರಾ, ತುಂಬ ಇಷ್ಟಪಡ್ತೀರಾ, ಅವರೆಲ್ಲರಿಗೂ ತುಂಬ thanks.
ಹಾಗೆ ಇದನ್ನ ಈ ವಿಡಿಯೋನ ನಾನು ಯೂಟ್ಯೂಬ್ಗೆ ಹಾಕ್ತೀನಿ, ಅದರಲ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಈ ವಿಡಿಯೋನ ನಾನು ಯೂಟ್ಯೂಬ್ಗೆ ಹಾಕ್ತೀನಿ, ಅದರಲ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thanks. ನೀನು ನನ್ನ ಥರ ಚೈಲ್ಡ್ ಥರನೇ ಮಾತಾಡ್ತಿರೋದಕ್ಕೆ.
Thanks. ನೀನು ನನ್ನ ಥರ ಚೈಲ್ಡ್ ಥರನೇ ಮಾತಾಡ್ತಿರೋದಕ್ಕೆ.
ಥೂ, ಸರಿ ಇದೆಯಾ?
ಸರಿ ಇದೆಯಾ?
ನಾನಿವಾಗ ನಿಮ್ಗೊಂದು ಕವನ ಹೇಳ್ಕೊಡ್ತೀನಿ, ಅದನ್ನ ಹೇಳ್ಬೇಕು.
ನಾನು ಇವಾಗ ನಿಮ್ಗೊಂದು ಕವನ ಹೇಳ್ಕೊಡ್ತೀನಿ, ಅದನ್ನ ಹೇಳ್ಬೇಕು.
ಬದುಕಬೇಕು ನಾನು ನನ್ನಂತೆ, ಬಿಟ್ಟು ಬೇರೆಯವರ ಚಿಂತೆ, ಆಗ ನನ್ನ ಬದುಕು ಆಗುವುದು ಆ ಚಂದ್ರನ ತಂಪಿನಂತೆ.
ಬದುಕಬೇಕು ನಾನ್ ನನ್ನಂತೆ, ಬಿಟ್ಟು ಬೇರೆಯವರ ಚಿಂತೆ, ಆಗ ನನ್ನ ಬದುಕು ಆಗುವುದು.
ಆಹಾ, ಫುಲ್ ಹೇಳಕ್ಕೂ ಬಿಡ್ಲಿಲ್ಲ ಪಾಪಿ.
ಫುಲ್ ಹೇಳಕ್ಕೂ ಬಿಡ್ಲಿಲ್ಲ ಪಾಪಿ.
ಸಾಕು ಬಿಡು, ಆಯ್ತು.
ಸಾಕು ಬಿಡು, ಆಯ್ತು.
ಎಲ್ಲರಿಗೂ ಈಗ ಬಾಯ್ ಹೇಳು. ಬಾಯ್ ಬಾಯ್.
ಬಾಯ್ ಬಾಯ್.
ಆಫ್ ಮಾಡ್ತೀನಿ, ಬಾಯ್.